ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ರಾಯರು ಮತ್ತು ಸಾಯಿಬಾಬಾ ಟೆಂಪಲಲ್ಲಿ Avalakki prasada ಕೊಡ್ತಾರಲ್ವ, ಅದು ಕೊಟ್ಟಾಗ ನಾವು ಬಾಯಿ ಚಪ್ಪರಿಸ್ಕೊಂಡು ತಿಂತೀವಿ. ಸೊ ಅದನ್ನು ಇಷ್ಟು ಸಿಂಪಲಾಗಿ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗೂ ಇರುತ್ತೆ. ನೀವು ಕೂಡ ಬೆಳಗ್ಗೆ ದೇವರಿಗೆ ನೈವೇದ್ಯಕ್ಕೆ ಇದನ್ನು ಮಾಡಿ ಇಟ್ಟು ಮಕ್ಳಿಗೆ ಕೊಟ್ಟರೆ ಒಂದು ರುಚಿ ಚೆನ್ನಾಗೂ ಇರುತ್ತೆ ಮತ್ತು ದೇವ್ರಿಗೂ ಕೂಡ ಒಂದು ಒಳ್ಳೆ ನೈವೇದ್ಯ ಅಂತಲೇ ಹೇಳ್ಬೋದು ಇದನ್ನು. ಸೊ ಇದು ಯಾವ ರೀತಿ ಮಾಡೋದು ಅಂತ ತುಂಬ ಸಿಂಪಲಾಗಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ನೋಡ್ಕೊಳ್ಳಿ. ಮೊದಲೇದಾಗಿ ಒಂದು 2ರಿಂದ 3 ಸ್ಪೂನ್ನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಕೇವಲ 1 ಕಪ್ಪು ಅವಲಕ್ಕಿ ಇದ್ರೆ ಸಾಕು, ಇಷ್ಟು ಮಾಡ್ಬೋದು. ಈಗ ಸ್ವಲ್ಪ ತುಪ್ಪ ಕಾದ ನಂತರ ಅದಕ್ಕೆ ಒಂದು 1/4 ಕಪ್ನಷ್ಟು ನಾನು ಬೆಲ್ಲನ ಹಾಕೋತಾ ಇದ್ದೀನಿ. ಪುಡಿ ಬೆಲ್ಲ ಜಜ್ಜಿ ಪುಡಿ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಇವಾಗ ಸ್ವಲ್ಪ ನೀರನ್ನು ಬಿಟ್ಕೋಬೇಕಾಗುತ್ತೆ ನಾವು. ಈಗ ನೀರನ್ನ ಬಿಟ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ನೀವು. ಬೆಲ್ಲ ಎಲ್ಲ ಕರಗಬೇಕು. ಬೆಲ್ಲ ಎಲ್ಲ ಕರಗಿದ ನಂತರ ಅದಕ್ಕೆ ಒಂದು 4 ಗೋಡಂಬಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ತಾ ಇದ್ದೀನಿ, ಹಸಿ ಕೊಬ್ಬರಿನ ಹಾಕ್ತಾ ಇದ್ದೀನಿ ನಾನು. ನೀವು ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿನೂ ಕೂಡ ಹಾಕ್ಬೋದು. ಹಸಿ ಕೊಬ್ಬರಿ ಆದರೆ ರುಚಿ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಹಾಕ್ತಾ ಇದ್ದೀನಿ ನಾನು. ಮತ್ತು ಇದನ್ನು ನೀವು ಮಾಡ್ಬೇಕಾದ್ರೆ ಫಸ್ಟಿಂದನೂ ಕೂಡ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು. ನೀವು ಸ್ಟಾರ್ಟಿಂಗ್ಗೆ ಜೋರು ಉರಿ ಇಟ್ಕೊಂಡು ಮಾಡೋಂಗಿಲ್ಲ, ಲೋ ಫ್ಲೇಮಲ್ಲೇ ಆದಷ್ಟು ಇಟ್ಕೊಂಡು ಮಾಡಿ, ಇದನ್ನು ಚೆನ್ನಾಗಿ ಬರುತ್ತೆ, ಜಾಸ್ತಿ ಸಿಯೋದು ಇಲ್ಲ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ದ್ರಾಕ್ಷಿನ ಹಾಕ್ತಾ ಇದ್ದೀನಿ, ಒಣ ದ್ರಾಕ್ಷಿನ. ಸೊ ಅದನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ಇವಾಗ. ಈಗ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ನಾನು, ಏಲಕ್ಕಿ ಕಾಳು ಇರುತ್ತಲ್ವ, ಅದನ್ನು ಕುಟ್ಬಿಟ್ಟು ಇದನ್ನು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಎಲ್ಲಿವರೆಗೂ ಈ ರೀತಿ ಮಿಕ್ಸ್ ಮಾಡಬೇಕು ಅಂತಂದರೆ ಪಾಕ ಎಲ್ಲ ಸ್ವಲ್ಪ ಗಟ್ಟಿ ಆಗಬೇಕು, ಪೂರ್ತಿನೂ ಗಟ್ಟಿ ಆಗೋಂಗಿಲ್ಲ, ಸ್ವಲ್ಪ ಮಾತ್ರ ಗಟ್ಟಿ ಆಗಬೇಕು. ಈಗ ನೀವು ನೋಡ್ತಾ ಇದ್ದೀರಾ, ಎಲ್ಲ ಒಂದು ಕಡೆ ಈ ರೀತಿ ಅಂದರೆ ಎಲ್ಲ ಒಂದು ಕಡೆ ಸೇರ್ತಾ ಇದೆ, ಆ ರೀತಿಯಾಗಿ ಗಟ್ಟಿ ಆಗಬೇಕು. ಇಲ್ಲಿಗೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ನಾನಿವಾಗ ಅವಲಕ್ಕಿನ ಸೇರಿಸ್ತಾ ಇದ್ದೀನಿ, 1 ಕಪ್ ಅವಲಕ್ಕಿನ. ಅದನ್ನ ಫಸ್ಟೇ ಒಂದ್ಸಲ ತೊಳ್ಕೊಂಡಿದ್ದೆ, ಯಾವುದೇ ಥರ ನೆನೆ ಇಟ್ಟಿಲ್ಲ ನಾನು, ನೆನೆ ಇಡೋ ಅಂತ ಅವಶ್ಯಕತೆನೂ ಇಲ್ಲ. ಸೊ ಒಂದ್ಸಲ ತೊಳೆದಿಟ್ಟರೆ ಸಾಕು, ಮುಗೀತು. ಈಗ ನೆಕ್ಸ್ಟು ಅದನ್ನೆಲ್ಲ ಈ ರೀತಿ ಉದುದ್ರಾಗಿ ಮಾಡಿ ಹಾಕಿ ಇವಾಗ ಚೆನ್ನಾಗಿ ಆ ಒಗ್ಗರಣೆ ಜೊತೆಗೆ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಆ ಪಾಕದ ಜೊತೆಗೆ. ಸೊ ಇವಾಗ ನೀವು ಪೂರ್ತಿ ಎಲ್ಲ ಅವಲಕ್ಕಿಗೂ ಸಹಿತ ಆ ಪಾಕ ಅಂಟಬೇಕು, ಆ ರೀತಿಯಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ನೀವು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೀವು ಗ್ಯಾಸ್ ಆಫ್ ಮಾಡಿ, ಅಲ್ಲಿಗೆ ಅವಲಕ್ಕಿ ರೆಡಿಯಾಗಿದೆ ಅಂತಲೇ ಅರ್ಥ. ಸೊ ನೋಡ್ತಾ ಇರ್ಬೋದು ನೀವು, ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನಾನು. ಈ ಪ್ರಸಾದ ಮಾಡೋದಕ್ಕೆ ನಿಮಗೆ ಒಂದು 10 ನಿಮಿಷ ಟೈಮ್ ಸಾಕು, ಇದೇನು ಜಾಸ್ತಿ ಹೊತ್ತು ಹಿಡಿಯೋದಿಲ್ಲ. ಸಿಂಪಲಾಗಿ ಈ ರೀತಿ ಮಾಡಿ ನೀವು ಬೆಳಗ್ಗೆ ದೇವ್ರ ನೈವೇದ್ಯಕ್ಕೆ ಗಾರ್ಡನೆ ಮಾಡಿ ಇಡ್ಬೋದು, ಟೈಮು ಕೂಡ ತಗೊಳ್ಳೋದಿಲ್ಲ. ಸೊ ಮತ್ತೆ ನನ್ನ ವಿಡಿಯೋ ಇದು, ಈ ರೆಸಿಪಿ ಎಲ್ಲ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.